ದೇವರೇ ಆಸ್ತಿ ಐಶ್ವರ್ಯ ಶ್ರೀಮಂತರಿಗೆ ಇಟ್ಟೆ, ಅಂದ ಚಂದವನ್ನ ಬಡವರಲ್ಲಿ ಇಟ್ಟೆ. ಇದನ್ನ ನಾವು ಹೇಳ್ತಾ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ವೈರಲ್ ಆಗ್ತಿರೋ ಕ್ಯಾಪ್ಷನ್ ಇದು. ಇದು ವೈರಲ್ ಆಗ್ತಿರೋದು ಆ ಒಂದು ಸುಂದರ ಕಣ್ಣಿಗಾಗಿ, ನೆಟ್ಟಿಗರ ಮನಗೆದ್ದಿರುವ ಆ ಸುಂದರ ಕಣ್ಣಿನ ಚಲುವೆಗಾಗಿ. ಕಣ್ಣಂದ್ರೆ ಕಣ್ಣು ಹೊಡೆದು ಸುದ್ದಿಯಾಗಿದ್ದ ಆ ಮಲಯಾಳಿ ಹುಡುಗಿಯಲ್ಲ, ಕುಂಭಮೇಳದಲ್ಲಿ ಕ್ಯಾಮ್ರಾ ಕಣ್ಣಿಗೆ ಬಿದ್ದ ಮಣಿಸರಗಳ ಮಾರುವ ಮೊನಾಲಿಸಾ. ಇಡೀ ಪ್ರಪಂಚನೇ ಭಾರತದ ಕಡೆ ತಿರುಗಿ ನೋಡ್ತಾ ಇದೆ, ಕುಂಭಮೇಳ ಹೇಗೆ ನಡೀತಾ ಇದೆ ಅಂತ. ಹಾಗೆ ಕುಂಭಮೇಳದ ಎಷ್ಟೋ ವಿಡಿಯೋಗಳು ವೈರಲ್ ಆಗ್ತಿದೆ. ಅಲ್ಲಿ ಕ್ಯಾಮ್ರಾ ಕಣ್ಣಿಗೆ ಬಿದ್ದು ರಾತ್ರೋರಾತ್ರಿ ನೆಟ್ಟಿಗರ ಕಮೆಂಟ್ಸ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗೇ ಬಿಟ್ಲು ನೋಡಿ ಈ ಮೊನಾಲಿಸಾ. ಪ್ರಯಾಗ್ರಾಜ್ನಲ್ಲಿ ಮಣಿಸರಗಳನ್ನು ಮಾರಿ ಜೀವನ ನಡೆಸೋ ಈಕೆ ಕುಂಭಮೇಳದಲ್ಲಿ ಎಲ್ಲಿ ಜನದಟ್ಟಣೆ ಹೆಚ್ಚಾಗಿರುತ್ತೋ ಅಲ್ಲಿ ಆಕೆಯ ತಂಗಿ ಜೊತೆ ಸೇರಿ ಹೂವು ಹಾಗೂ ಸರಗಳ ಮಾರಾಟ ಮಾಡ್ತಾಳೆ. ಈಕೆಯ ವಿಡಿಯೋ ರಾತ್ರೋರಾತ್ರಿ ವೈರಲ್ ಆದ ಕೂಡಲೇ ಹಲವಾರು ಕಮೆಂಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬರೋಕೆ ಶುರುವಾಯಿತು. ಇದಾದ ನಂತರ ಹಲವು ಯೂಟ್ಯೂಬರ್ಗಳು ಈಕೆಯನ್ನ ಇಂಟರ್ವ್ಯೂ ಕೂಡ ಮಾಡಿದ್ರು. ಆಕೆಯ ಸರಳತೆ ಮುಗ್ಧತೆ ನೋಡಿದ ನೆಟ್ಟಿಗರು ಈಕೆಯ ನಗು ಸರಳತೆಗೆ ಫಿದಾ ಆಗಿದ್ದಾರೆ. ಒಟ್ನಲ್ಲಿ ಈ ಸೋಷಿಯಲ್ ಮೀಡಿಯಾನೇ ಹಾಗೆ ಕಣ್ರಿ, ಕಣ್ಮುಚ್ಚಿ ಬಿಡೋದ್ರಲ್ಲಿ ಯಾರನ್ನಾದರೂ ಝೀರೋ ಇಂದ ಹೀರೋ ಮಾಡಿಬಿಡುತ್ತೆ. ನೀವೇನಂತೀರಾ?